ಏ ಇಲ್ಲಿ ನೋಡ.
ಕತ್ತಿಡಿ.
ಬೇಗ ಬೇಗ ಹಾಕು. ಇಪ್ಪತ್ಮೂರು ಇಪ್ಪತ್ಮೂರು. ಓ ಬೆನ್ ಕೆರ್ಕೊಳ್ಳೋದು.
Welcome back to my channel. So ಇವತ್ತು ಸಂಜೆ ಅಮೆಝಾನ್ ಫಾರೆಸ್ಟ್ ಅಂತ ಎಕ್ಸಿಬಿಷನ್ ಇದೆ, ಹೋಗೋಣ ಅಂತ ಹೊರಟಿದ್ವಿ. ಅದಕ್ಕೂ ಮುಂಚೆ ಸ್ವಲ್ಪ ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಸೊ ಹೊರಡ್ತೀವಿ. ಅಲ್ಲೆಲ್ಲ ಯಾವ ಥರ ಇತ್ತು ಏನು ಅಂತ ಶೇರ್ ಮಾಡ್ಕೊತೀನಿ ವ್ಲಾಗಲ್ಲಿ, ಹಾಗೆ ಕಂಟಿನ್ಯೂ ಆಗುತ್ತೆ ವ್ಲಾಗು.
ಫೈನಲಿ ನಾನು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದೆ. ನಾವು ಹೊರಟಿದ್ದು ಸೆವೆನ್ ಫೋರ್ಟಿ ಫೈವ್ ಆಗಿತ್ತು ಮನೆ ಬಿಡೋ ಅಷ್ಟರಲ್ಲೇನೆ. ಏನಕ್ಕಪ್ಪ ಲೇಟು ಅಂತ ಅಂದರೆ, ಮನೇಲಿ ಅಡುಗೆ ಎಲ್ಲ ಮಾಡಿಟ್ಟು ನಾವು ಕೂಡ ಊಟ ಮಾಡಿಕೊಂಡು ಹೊರಟಿದ್ದು. ಮತ್ತು ಅಲ್ಲಿ ಹೋದರೆ ಫುಡ್ಡೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಸರಿ ಹೋಗಲ್ಲ ಅಂದ್ಬಿಟ್ಟು ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಮನೇಲೇ ತಿಂದ್ಕೊಂಡು ಹೊರಟಿದ್ದು. ಇಲ್ಲ ಶಾನು ಕೂಡ ಹಠ ಮಾಡ್ತಾಳೆ, ಸುಮ್ಮನೆ ಏನೇನೋ ತೊಗೋತಾಳೆ, ವೇಸ್ಟ್ ಮಾಡ್ತಾಳೆ, ತಿನ್ನಲ್ಲ ಏನೂ ಇಲ್ಲ. ಬಟ್ ಇಲ್ಲಿ ಒಂದು ದೋಸೆ ಹಾಕ್ಕೊಟ್ಟಿದ್ದೆ, ರವೆ ದೋಸೆ ಮಾಡಿದ್ದೆ, ಅತ್ತೆಗೂ ಬೇಕಾಗಿತ್ತು ಅಂತ. ಸೊ ಅವಳು ಒಂದು ದೋಸೆ ತಿಂದ್ಲು. ಹಾಗೆ ನೋಡಿಕೊಂಡು ತಿಂದ್ಕೊಂಡು ಹೊರಟ್ವಿ ನಾವು. ನಮ್ಮ ಮನೆಯಿಂದ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ವಾಕಬಲ್ ಡಿಸ್ಟೆನ್ಸು. ಗಾಡಿಯಲ್ಲಿ ಬಂದರೆ ಫೈವ್ ಮಿನಿಟ್ಸ್ ಅಷ್ಟೇ, ನಮಗೆ ಹತ್ರನೇ, ತುಂಬ ಹತ್ರನೇ ಮನೆಯಿಂದ. ಸೊ ಹಾಗೆ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅವರು ಎಂಟ್ರಿ ಟಿಕೆಟ್ ಇರುತ್ತಲ್ಲ ತೊಗೊಂಬರೋಕ್ಕೆ ಅಂತ ಹೋದರು. ಸೊ ನಾನು ಶಾನು ಇಬ್ಬರು ವೆಯ್ಟ್ ಮಾಡ್ತಾ ಇದ್ವಿ ನಿಂತ್ಕೊಂಡು ಅಲ್ಲೇನೆ. ಸೊ ಬಂದಮೇಲೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಒಂದು ಸ್ವಲ್ಪ ಡೌನಲ್ಲಿದೆ, ಬಟ್ ಸ್ಟೆಪ್ಸ್ ಎಲ್ಲ ಇದ್ದಾವೆ ಹೋಗ್ತಾ. ಸೊ ಹೋಗ್ತಾ ಮಾತ್ರ ತುಂಬ ಚೆನ್ನಾಗಿತ್ತು. ಎಂಟ್ರೆನ್ಸ್ ಎಲ್ಲ ಅಷ್ಟೇ ತುಂಬ ಡೆಕೋರೇಷನ್ ಎಲ್ಲ ಮಾಡಿದರು ಫ್ಲವರಲ್ಲಿ, ತುಂಬ ಚೆನ್ನಾಗಿತ್ತು. ಸೊ ನಾವು ಇನ್ನೂ ಅಲ್ಲಿ ಅಭಿ ವಿಡಿಯೋ ಮಾಡ್ಕೋತೀನಿ, ಸ್ವಲ್ಪ ಜನ ಎಲ್ಲ ಹೋಗ್ತಿದ್ರಲ್ಲ, ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೋತೀನಿ, ಅವ್ರು ಹೋದ್ಮೇಲೆ ಹೋಗು ಅಂತ ಹೇಳಿದ್ರು. ಹಂಗಾಗಿ ಸೈಡಲ್ಲಿ ನಿಂತಿದ್ದೆ ಅಷ್ಟೇ. ಸೊ ಒಳಗಡೆ ಹೋದ್ವಿ. ಆ ಕಡೆ ವಾಲ್ಗಳಲ್ಲೆಲ್ಲ.
ಸೊ ಒಳಗಡೆ ಎಂಟ್ರಿ ಕೊಟ್ವಿ. ಈ ಥರ ಸ್ಟಾರ್ಟಿಂಗಲ್ಲೇ ಹಾರ್ಟ್ ಸಿಂಬಲಿಂದು ಫ್ಲವರಿಂದು ಈ ಥರ ಡೆಕೋರೇಷನ್ ಇದೆ, ತುಂಬಾ ಚೆನ್ನಾಗಿದೆ ಅದಂತೂ. ಇನ್ನೆಲ್ಲ ಒಳಗಡೆ ಆರ್ಟಿಫಿಷಿಯಲ್ ಅನಿಮಲ್ಸೇ ಇರೋದು, ಅದು ಕೂಡ ತುಂಬ ಚೆನ್ನಾಗಿದೆ. ಶಾನುಗಂತೂ ತುಂಬಾ ಇಷ್ಟ ಆಯಿತು. ಅವಳೆಲ್ಲ ಮುಟ್ಟಿ ಆರ್ಟಿಫಿಷಿಯಲ್ ಅನಿಮಲ್ಸ್ನ ನೋಡಿ ನನಗೂ ತುಂಬ ಖುಷಿನೇ ಆಯಿತು. ಮತ್ತು ನಾವು ಏನಪ್ಪ ಅಂತಂದರೆ ತುಮಕೂರಲ್ಲಿ ಏನಾದರೂ ಹಾಕಿರಲಿ ಈ ಥರ ಫಸ್ಟ್ ಕರ್ಕೊಂಡು ಹೋಗ್ತೀವಿ ಅವಳಿಗೆ. ಅವಳಿಗೂ ಬೋರ್ ಆಗಲ್ಲ ಯಾವಾಗಾದರೂ ಹೊರಗಡೆ ಈ ಥರ ಕರ್ಕೊಂಡು ಹೋಗ್ತಿದ್ರೆ. ಹಾಗಾಗಿ ತುಮಕೂರಲ್ಲಿ ಏನಾದರೂ. ಮತ್ತು ಅಲ್ಲಿ ಅಕ್ವೇರಿಯಂ ಥರ ಫಿಶಿಂಗ್ ಬೇರೆ ಇತ್ತು, ಅದು ಸ್ವಲ್ಪ ಚೆನ್ನಾಗೇ ಇತ್ತು ಎಂಟ್ರೆನ್ಸ್ ಎಲ್ಲನೇ.
ಅದೆಲ್ಲ ಆದಮೇಲೆ ನಾವು ಹಾಗೆ ಎಲ್ಲ ನೋಡಿಕೊಂಡು, ಮತ್ತು ವಾಲ್ಪೇಪರ್ ಅಂತೂ ತುಂಬಾ ಚೆನ್ನಾಗಿದೆ ವಾಲ್ಪೇಪರ್ಸ್ ಅಂತೂ ನೋಡೋದಕ್ಕೆ. ಮತ್ತು ಅಲ್ಲಿ ಹೋಗ್ತಾ ಒಂದು ಗೋರಿಲ್ಲ ಥರ ಬಂತು, ಅದಂತೂ ತುಂಬಾ ಚೆನ್ನಾಗಿತ್ತು. ಅದನ್ನು ಅದ್ರ ಜೊತೆ ಫೋಟೋಸು ವೀಡಿಯೋಸ್ ಎಲ್ಲ ತೊಗೋತಿದ್ವಿ. ಅದಕ್ಕಂತೂ ತುಂಬ ಡಿಮ್ಯಾಂಡ್ ಇತ್ತು, ಎಲ್ಲರೂ ಅದ್ರ ಹತ್ರನೇ ಬಂದು ತೊಗೋತಾನೆ ಇದ್ರು ಫೋಟೋಸು ವೀಡಿಯೋಸ್ ಎಲ್ಲನೂ. ಆಗ ನಾವು ಕೂಡ ವೆಯ್ಟ್ ಮಾಡ್ತಿದ್ವಿ ತೊಗೊಳೋಣ ಅಂತ. ಅಷ್ಟು ಜನ ಇದ್ದರು. ನಾವು ಫಸ್ಟ್ ಏನು ಅಂದ್ಕೊಂಡ್ವಿ, ವೀಕ್ ಡೇಲಿ ಹೋದರೆ ಜನ ಇರಲ್ಲ ಅಂದ್ಕೊಂಡು ಹೋದ್ವಿ ಜಾಸ್ತಿ. ಬಟ್ ವೀಕ್ ಡೇಲೂ ತುಂಬ ಜನನೇ ಇದ್ದರು. ಏನಂತ ಫ್ರೀ ಅನ್ನಿಸ್ಲಿಲ್ಲ, ಸ್ವಲ್ಪ ರಶ್ಶಲ್ಲೇ ಇತ್ತು. ವೀಕೆಂಡಲ್ಲಿ ಹೋದರೆ ರಶ್ ಇರುತ್ತೆ ಅಂದ್ಕೊಂಡ್ವಿ, ಬಟ್ ವೀಕ್ ಡೇಲೂ ಕೂಡ ರಶ್ ಇತ್ತು, ಏನಂತ ಫ್ರೀ ಆಗೇನಿರಲಿಲ್ಲ. ಬಟ್ ಈ ಥರ ಅಂತಂದರೆ ಸ್ವಲ್ಪ ಜನ ಇದ್ರೇ ಚೆನ್ನಾಗಿರುತ್ತೆ. ಬಟ್ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾವು ಕೂಡ. ನೋಡಿ ಗೋರಿಲ್ಲ ಅಂತ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಅಲ್ಲಿ ಅದಕ್ಕಂತೂ ಡಿಮ್ಯಾಂಡ್ ಆಗಿಬಿಟ್ಟಿತ್ತು ಫೋಟೋಸ್ ವೀಡಿಯೋಸ್ ತೊಗೊಳಕ್ಕೆ. ನಾನಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಮತ್ತೆ ಹೋಗಿದ್ದು ನಾನು ಶಾನು ಕೂಡ. ಸ್ಟಾರ್ಟಿಂಗ್ ಶಾನು ಕೂಡ ಅದು ಬರಲ್ಲ ನಾನು ಅಂತ ಅಂದ್ಬಿಟ್ಟು ಹೆದರ್ಕೋತಾ ಇದ್ಲು. ಎಲ್ಲರೂ ಹೋಗಿ ಫೋಟೋ ತೆಗೆಸ್ಕೊಳ್ಳೋದು ನೋಡ್ಬಿಟ್ಟು ಅವಳು ನನ್ನ ಜೊತೆ ಬಂದ್ಲು, ಏನು ಹೆದರ್ಕೊಂಡಿಲ್ಲ. ಅದಂತೂ ತುಂಬ ಚೆನ್ನಾಗಿ ಹಗ್ ಮಾಡ್ಕೊಂಡು ನಿಂತ್ಕೋತಿತ್ತು, ಚೆನ್ನಾಗಿತ್ತು. ನಂದು ಲಾಸ್ಟಲ್ಲಿ ಇಲ್ಲಿ ಫೋಟೋಸ್ ಬರುತ್ತೆ ನೋಡಿ ನೆಕ್ಸ್ಟ್ ಈಗ ಫೋಟೋ ಮತ್ತು ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬರುತ್ತೆ ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ಫೋಸ್ ಕೊಡ್ತಿತ್ತು ಅದಂತೂ ಗೋರಿಲ್ಲ, ತುಂಬ ಚೆನ್ನಾಗಿದೆ. ಸೊ ಹಾಗೆ ಆನ್ the way ಹೋಗ್ತಾ ಹೋಗ್ತಾ ಎಲ್ಲ ಕಡೆನೂ ವಾಲ್ಪೇಪರ್ಗಳಿದ್ವು. ಅಲ್ಲಲ್ಲೇ ಫೋಟೋಸ್ ಎಲ್ಲ ತೊಗೊಂಡು ಶಾನು ಮತ್ತು ನಾನು, ಶಾನು ಅಂತೂ ಫೋಟೋ ಕ್ರೇಜೇ ಇಲ್ಲ, ಕೆಲವೊಂದು ಸರಿ ನಿಂತ್ಕೋತಾಳೆ, ಕೆಲವೊಂದು ಸರಿ ನಿಂತ್ಕೋತಿರ್ಲಿಲ್ಲ. ಸೊ ನಾನು ಕೆಲವೊಂದು ಕಡೆ ಎಲ್ಲ ಹಾಗೆ ಫೋಟೋ ತೆಕ್ಕೊಂಡು ಹೋಗಿದ್ದು. ಸೊ ಅಭಿ ಅಂತೂ ಬೇಜಾರು ಮಾಡ್ಕೊಂಡೆಲ್ಲ ಫೋಟೋ ತೆಕ್ಕೊಡೋರು. ಬಟ್ ನನಗೆ ಬೋರಾಗಿ ಸಾಕು ಬಿಡು ಅಂತ ಅಂತಿದ್ದೆ. ಒಂದು ವೀಡಿಯೋ ಮತ್ತು ಫೋಟೋ ಎಲ್ಲ ಮಾಡಿಕೊಡ್ತಾರೆ. ಹಾಗೇನೆ ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ಫೋಟೋ ವೀಡಿಯೋ ತೊಗೊಂಡು ಹೋದ್ವಿ. ಮತ್ತು ಇದೆಲ್ಲ ಆದಮೇಲೆ ಶಾಪಿಂಗಿಂದಿದೆ ಸ್ಟಾಲ್ಗಳು ಅಷ್ಟೇ. ಬಟ್ ಅಲ್ಲಿ ನಾವೇನು ತೊಗೊಳಕ್ಕೆ ಶಾಪಿಂಗ್ ಮಾಡೋಕ್ಕೆ ಅಲ್ಲಿ ಏನು ಹೋಗಲಿಲ್ಲ. ಬಟ್ ಹಾಗೆ ಫುಡ್ಡು ಫುಡ್ ಸ್ಟಾಲ್ ಬೇರೆ ಇದೆ ಅಲ್ಲೂ ಕೂಡ. ಲಾಸ್ಟಲ್ಲಿ ಮತ್ತು ಗೇಮ್ಸ್ ಇದೆ. ಹಾಗೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೆ, ಇನ್ಸ್ಟಾಗ್ರಾಮಿಗೆ ಬೇಕಾಗುತ್ತೆ ರೀಲ್ಸಿಗೆ ಅಂತ ಕೆಲವೊಂದೆಲ್ಲನೂ. ಹಾಗೆ ಮುಗಿಸ್ಕೊಂಡು ಲಾಸ್ಟಿಗೆ ಇದು ಎಲ್ಲ ಮುಗಿದ್ಮೇಲೆ ಆಚೆ ಬಂದರೆ ಶಾಪಿಂಗಿಂದಿರುತ್ತೆ ಅಷ್ಟೇ. ಅದು ನಾರ್ಮಲಾಗೇ ಇದೆ, ಏನು ಅಷ್ಟೊಂದು ಏನು ಡಿಫ್ರೆಂಟಾಗೇನಿಲ್ಲ. ಮತ್ತು ಇನ್ನೊಂದೇನಿದೆ, ಅದೆಲ್ಲ ಆದಮೇಲೆ ಫುಡ್ ಸ್ಟಾಲ್ ಇದೆ. ಫುಡ್ ಸ್ಟಾಲು ಕೂಡ ನಾರ್ಮಲಾಗಿದೆ. ಫುಡ್ ಸ್ಟಾಲ್ ಹತ್ರನೇ ಗೇಮ್ಸ್ ಬೇರೆ ಇದ್ದಾವೆ. ನಾವೊಂದು ಎರಡು ಗೇಮ್ಸ್ ಆಡಿದ್ವಿ ಅಷ್ಟೇ, ಬಟ್ ಅದು ವೇಸ್ಟೇ ಆಯಿತು. ಒಂದು ಗೇಮಲ್ಲಿ ಮಾತ್ರ ಬಾಲ್ ಹಾಕಿದ್ದಿದ್ದು, ಅಮೌಂಟ್ ಅದು ನಂಬರ್ಸ್ ಎಷ್ಟು ಬರುತ್ತೋ ಅಷ್ಟು, ಅಲ್ಲಿ ಏನು ಗಿಫ್ಟ್ ಇರುತ್ತೋ ಅದು ಕೊಡ್ತಾರೆ. ಅದೇ ಥರ ಅದರಲ್ಲಿ ಏನು ವಿನ್ ಆಗಿದ್ದೀವಿ ಅಂತ ತೋರಿಸ್ತೀನಿ ರೀ.
ಈ ಸರಿ ಅಂತೂ ನಮಗೆ ತುಂಬ ಖರ್ಚೇ ಆಗಲಿಲ್ಲ, because ಮುಂಚೆನೇ ನಾವು ಊಟ ಮಾಡ್ಕೊಂಡು ಹೊರಟೋಗಿದ್ವಿ. ಇಲ್ಲ ಅಂತ ಅಂದಿದ್ರೆ ಏನಾಗ್ತಿತ್ತು ಅಂದರೆ ಅಲ್ಲಿ ಹೋದಾಗ ಹಶ್ವಾಗ್ತಿತ್ತು, ಏನಾದ್ರು ತಿನ್ನೋಣ ಅಂತ ಅನಿಸುತ್ತೆ. ನಾವು ಮುಂಚೆನೇ ಊಟ ಮಾಡ್ಕೊಂಡು ಹೋಗಿರೋದ್ರಿಂದ ಏನು ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ ಅಷ್ಟೇ, ಊಟ ಮನೇಲೇ ಮಾಡ್ಕೊಂಡು ಹೋಗಿರೋದ್ರಿಂದ. ಬಟ್ ಅವಳು ಶಾನುಗೆ ಸ್ವಲ್ಪ ಪೊಟ್ಯಾಟೊ ಟ್ವಿಸ್ಟರ್ ನೋಡಿಬಿಟ್ಟು ಅದೊಂದು ಬೇಕು ಅಂತ ಕೇಳಿದ್ಲು ಅಷ್ಟೇ, ಅದೊಂದೇ ಕೊಡಿಸಿದ್ದು. ಬಟ್ ಇನ್ನೇನು ನಾನು ತಿನ್ನಲಿಲ್ಲ, ಅಭಿನೂ ತಿನ್ನಲಿಲ್ಲ, ಅವಳು ಬೇರೆ ಏನು ಕೇಳಲಿಲ್ಲ, ಅದೊಂದೇ ಕೇಳಿದ್ದು. ಸೊ ಅದನ್ನೆಲ್ಲ ಕೊಡಿಸ್ಕೊಂಡು ನಾವು ರಿಟರ್ನ್ ಹೊರಟಿದ್ದು. ಸೊ ಹಾಗೆ ಗೇಮ್ ಆಡ್ತಿದ್ದೆ ನೋಡಿ ಯಾವುದು ಅಂತ, ಬಾಲ್ ಹಾಕೋದು. ಸೊ ನನಗೆ ನಂಬರ್ ಟ್ವೆಂಟಿ ತ್ರೀ ಬಂದಿತ್ತು. ಆ ಟ್ವೆಂಟಿ ತ್ರೀಯಲ್ಲಿ ಒಂದೇ ಒಂದು ಗಿಫ್ಟ್ ಬಂತು ನನಗೆ. ಸೊ ಇದೇನು ಲಾಸ್ ಆಗಲ್ಲ, ಅಟ್ಲೀಸ್ಟ್ ಫಿಫ್ಟಿ ರುಪೀಸ್ ಕೊಟ್ಟು ಗೇಮ್ ಆಡಿದ್ರು ಏನಾದರೂ ಒಂದು ಗಿಫ್ಟ್ ಬರುತ್ತೆ. ಒಂದು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಅಲ್ಲಿ ಮತ್ತು ಇನ್ನೊಂದು ರಿಂಗ್ ಹಾಕೋದು, ಅದು ಕೂಡ ಗೇಮ್ ಆಟ ಆಡಿಕೊಂಡು ಬಂದ್ವಿ. ನಂದು ಏನು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಅಂತ ಅಂದರೆ ಫೋನೇ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ವೀಡಿಯೋ ಫೋಟೋಸ್ ತೊಗೋತಿದ್ರೆ ಸ್ಟೋರೇಜ್ ಫುಲ್ ಅಂತ ಬರ್ತಿದೆ. ಸೊ ತುಂಬಾ ಬೇಜಾರಾಯಿತು. ಅಲ್ಲಿ ಫೋಟೋ ತೊಗೊಳಕ್ಕೆ ಹೋದ್ರೂ ಆಗ್ತಾನೆ ಇಲ್ಲ, ಅದಕ್ಕೊಂದು ಸ್ವಲ್ಪ ಬೇಜಾರಾಯಿತು. ಅಯ್ಯೋ ಎಲ್ಲೂ ಬೇಡ ಏನು ಬೇಡ ಹೋಗೋಣ ಮನೆಗೆ ಅಂತ. ಹೋದ್ಮೇಲೆ ಒಂದು ಸ್ವಲ್ಪ ವೀಡಿಯೋಸು ಅದು ಇದು ಬೇಕಾಗುತ್ತೆ, ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿಗೂ ಕೆಲವೊಂದೆಲ್ಲ ಡಿಲೀಟ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊಂಡು ಸ್ಪೇಸ್ನ ಮಾಡಿಕೊಂಡು ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೊಂಡು ಬರ್ತಾ ಇದ್ದಿದ್ದು. ಸೊ ನಾನು ವಿನ್ನಾಗಿ ಇದನ್ನು ಗಿಫ್ಟ್ ಬಂತು ನಮಗೆ ಈ ನೋಡಿದ್ರೆ ಅಲ್ವಾ. ಸೊ ಮತ್ತೆ ನೆಕ್ಸ್ಟ್ ನಾನು ರಿಂಗ್ ಆಡಿದ್ದು, ರಿಂಗ್ ಅಂತೂ ತುಂಬ ವೇಸ್ಟ್ ಆಗೋಯ್ತು, ಯಾವುದೂ ಬರಲಿಲ್ಲ. ಬಟ್ ತುಂಬ ಟಫ್ ಇತ್ತು. ಅದೇನಾಗಿತ್ತು ಅಂದರೆ ಐರನ್ ಇರೋದ್ರಿಂದ ಅದು ರಿಂಗು ಆ ವೆಯ್ಟ್ ಇದೆ, ಎಸೆಯೋಕ್ಕೆ ಆಗ್ತಿರ್ಲಿಲ್ಲ. ಸ್ವಲ್ಪ ಫಾಸ್ಟಾಗಿ ಎಸೆದ್ರೆ ಫುಲ್ಲು ಆಚೆ ಹೋಗ್ತಿತ್ತು, ಸ್ಲೋ ಎಸೆದ್ರೆ ಒಳಗಡೆನೆ ಒಳಗಡೆ ಬೀಳ್ತಿತ್ತು. ಸೊ ಫೈನಲಿ ಎಲ್ಲ ಎಂಜಾಯ್ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಲಾಸ್ಟಲ್ಲಿ ಅವಳಿಗೆ ಪೊಟ್ಯಾಟೊ ಟ್ವಿಸ್ಟರ್ ಕೊಡಿಸಿ ಹೊರಟಿದ್ದು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ.